ನಿರ್ದೇಶಕರಾಗಿದ್ದಾರೆ. ತುಳು ಬಗ್ಗೆ ದೇಶ ವಿದೇಶಗಳಲ್ಲಿ ಉಪನ್ಯಾಸ ಮಾಡಿದ್ದಾರೆ. ವೀಣಾ ಬನ್ನಂಜೆಯವರ ಸಹಪಾಠಿ ಕೂಡ. ಆ ರೀತಿ ತುಳುಟ್ಟು ಬನ್ನಂಜೆನ ಕೊಡುಗೆದ ಬಗ್ಗೆ ಪಾತಿರ್ಬೇರು.
ಮೈತ್ರಃ ಕರುಣ ಏವಚ ನಿರ್ಮಮೋ ನಿರಂಕಾರ ಸಮದುಃಖ ಸುಖಕ್ರಮೇ. ಅಜನೆ ಬೆರ್ಮನ ತಮೆರಿ ಪಾಣಿ ನಿಡ್ದು ಬೊಕ್ಕ ಬರವುದಪ್ಪೆ ಸರಸ್ವತಿನ ಒಲಿತೊಂದು ತನ್ನ ನಾಲೈದ ಕೊಡಿಟ್ಟು ಗೊಬ್ಬ ಒಂದು ಬೈದಿನ ಪುರಾಣದ ಸತ್ಯ, ರಾಮಾಯಣ ಮಹಾಭಾರತದ ಸತ್ವ, ಕೃಷ್ಣ ಪರಮಾತ್ಮೆ ಕುರುಮಣ್ಣಿಡು ದಂಡದ ಕಲಟ್ಟೆ ಬಿರುತ್ತ ಬಿರ್ಸೆ ಅರ್ಜುನನ ಕುರ್ತು ಲಕ್ಕಾವರೆ ಪಂತಿನ ಗೀತೆದ ನುಡಿನ ಲೋಕಗು ತೆರಿಪಾದಿನ ವಿದ್ವತ್ ಪರಂಪರೆದ ತಮೆರಿ ತಮ್ಮಲೆ ಸತ್ಯನು ಇತ್ತಿಲೆಕ ಪನೊಂದಿತ್ತಿನಂಚಿನ ಸತ್ಯ ಧರ್ಮನು ವಿದ್ವತ್ ಲೋಕಗು ಪರಿಚಯ ಮಲ್ದಿನಂಚಿನ ಬನ್ನಂಜೆ ಗೋವಿಂದಾಚಾರ್ಯನ ಸೊನ್ಪನೆ ವರ್ಷದ ವಿಶ್ವ ನಮನ ನುಡಿ ನಮನದ ಪೊರ್ಲ ಪೊರ್ತು. ಈ ಪೊರ್ತುಡು ತೇರ ಗದ್ದಿಗೆಡೆ ಓಲಗಾತಿನಂಚಿನ ಸ್ವಾಮಿ ಪಾದೊಲೆಗೆ ತರೆ ತಗ್ಗಾದು ಎತ್ತರದ ಮಿತ್ತರದ ಮಣೆಟ್ಟೆ ಗುರ್ಕಾರ್ಮೇಡು ಕುಲ್ದಿನ ಹಿರಿಯರೇನು ವಿದ್ವಾಂಸರೇನು ಅಂಚೆನೆ ಬನ್ನಂಜೆ ಗೋವಿಂದಾಚಾರ್ಯನ ಅಭಿಮಾನಿನೇನು ಶಿಷ್ಯರೇನು ವಂದನೆ ಮಲ್ತೊಂದು ನಮ್ಮ ಎದುರಡಿತ್ತಿನಂಚಿನ ತತ್ತದು ಪೋಯಿನಲ್ಪ ಲೆತ್ತದ ಬುದ್ಧಿ ಪನ್ಪಿನಂಚಿನ ತುಳು ಕನ್ನಡ ಸಂಸ್ಕೃತದ ವಿದ್ವಾಂಸರೇನು ಅಂಚೆನೆ ಜವನೆರೇನು ಅಪ್ಪೆನಕಲೇನು ಅಕ್ಕನಕಲೇನು ವಂದನೆ ಮಲ್ತೊಂದು ಎಂಕೆ ತುಳು ಭಾಷೆಗೊಂಜಿ ಮಾನಾದಿಗೆ ಕೊರ್ಲೆಕ ಬನ್ನಂಜೆ ಸೊನ್ಪದ ಕುಡ್ಲದ ಈ ಕಾರ್ಯಕ್ರಮಡು ಅಪ್ಪೆ ಮಂಗಳಾದೇವಿನ ನಡೆಟ್ಟು ರಾಮಕೃಷ್ಣ ಮಠತ್ತ ಚಾವಡಿದ ನಿರೇಳ್ಡು ನಡಪುನಂಚಿನ ಈ ಪೊರ್ಲುದ ಕೂಟೋಡು ಅಪ್ಪೆ ಭಾಷೆಡು ಪಾತೆರೋಡು ನುಡಿನಮನ ಮಲ್ಪೊಡು ಪಡೆದು ಕೊಂಡಾಟೋಡು ಲೆತ್ತದು ಅನುಮಲ್ತದು ಕೊರಿನಂಚಿನ ಬನ್ನಂಜೆ ಗೋವಿಂದಾಚಾರ್ಯನ ಪರಂಪರೆನ ಲೋಕಗು ರಾಪಾವು ನಂಚಿನ ಬೇಲೆನು ಮಲ್ತೊಂದುಪ್ಪುನ ಆರ್ನ ನೆಂಪುದ ಕೊಡಿ, ಆರ್ನ ಬದುಕದ ಕೊಡಿ, ಆರ್ನ ಭವಿಷ್ಯದ ಕೊಡಿ ವೀಣಕ್ಕನ ವಂದನೆ ಮಲ್ತೊಂದು ಈ ಪೊತ್ತುಡು ರಡ್ಡು ಪಾತೆರ ದಾದ ಪನೊಲಿ. ಕಡಲ್ದ ಎದುರುಡು ಉಂತುದಿನಂಚಿನ ಪನಿ ಪಲ್ಲಯಾನ ರಾಮನ ಸಂಕೊಗು ಮಣ್ಣಿಡು ಪೊರೆಡುದು ಮೇಯ್ತ ಧೂಳುನು ಆ ಸಂಕೊಗು ಕುಡ್ದಿನಂಚಿನ ಚನಿಲಿದ ಒರುಟುತ್ತಿನಂಚಿನ ಯಾನು ಬನ್ನಂಜನ ವಿಷಯಡು ದಾದ ಪಾತೆರೋಲಿ ಪನ್ಪಿನಂಚಿನ ಏವುದೆಪ್ಪುಡು ನಿಕಲ್ನ ಆಶೀರ್ವಾದನು ದೆತ್ತೊಂದು ಬನ್ನಂಜೆ ನಂಚಿನಾರು ಕುಡೋರಿ ಉಲ್ಲೆರ. ಆನಿದ ಆ ಕಾಲೋಡು ಬನ್ನಂಜೆ ನಂಕೆ ಈ ಲೋಕಗು ದಾದ ಕೊರ್ತೇರು. ವಿಚಾರದ ಸತ್ವನು ಪ್ರವಚನ ಪಂಡ ಎಂಚಿನ ಪ್ರವಚನ ಪಂಡ ಪೊರ್ಲುಗು ಬೋಡಾದ ಪಾತೆರು ನಾವು ಅತ್ತು ಬೊಕ್ಕೊರಿಯನ ಪಾತೆರನು ಕೇಂದು ಓದುದು ಪಾತೆರ್ನವು ಅತ್ತು. ಪ್ರವಚನ ಪಂಡ ಅನ್ಯಾಯನು ಎದುರಿಸಾದ ಸತ್ಯನು ಪಡೆದು ಸಮಾಜನು ಸರಿತಾದಿಡು ನಡಪಾವು ನಾಯೇ ಏರುಲ್ಲೆ ಆಯೆ ಮಾತ್ರ ಪ್ರವಚನ ಮಲ್ಪರೆ ತಾಕತ್ತು ಇತ್ತಿನಾಯೆ ಪಡೆದು ಪನೊಂದು ಸ್ವ ಅಧ್ಯಯನ ಮಲ್ತದು ಆರು ಅನುಬೇಸಿನಂಚಿನ ಚಳಿ ಎಂದು ಪಂಡ ಅವು ನೀರಿಗೆ ಜತ್ತದ ಅನುಭವಿಸಿನಂಚಿನ ಚಳಿ ಮಿತ್ತುಂತುದು ತುಯಿನಂಚಿನ ಚಳಿ ಅತ್ತು. ಅಂಚಿತ್ತಿನ ಆ ಬೆರ್ಮ ತೆತ್ತಿಡು ಪುಟಿನಂಚಿನ ಬೆರ್ಮ ಸತ್ವದ ನಿಜಗುಣ ಇತ್ತಿನಂಚಿನ ಬನ್ನಂಜೆ ಗೋವಿಂದಾಚಾರ್ಯ ಆನಿದ ಕಾಲೋಡು ಎಂಚಿನ ಸತ್ಯವಂತೆ ಎಂದು ಪಂಡ ಕನಕನ ಪದನಲಿಕೆಗೆ ತಿರುಗುನ ಗೋವಿಂದನ ಸತ್ಯ ಪಡೆದು ಗೋವಿಂದ ಪಾಡೊಂದಿತ್ತಿನಂಚಿನ ಜನಕುಲೆಗೆ ತರೆ ತಿರ್ಗಾದಿನಂಚಿನ ಬನ್ನಂಜೆ ಗೋವಿಂದಾಚಾರ್ಯ. ಇನಿ ನಮ ಅರೆನ ನೆಂಪುದಾಯ ಮಲ್ಪೊಡು, ಇನಿ ಅರ್ನ ಸ್ವಲ್ಪದ ನೆಂಪುದ ಪೊರ್ತುಡು ಆರು ನಡದಿನಂಚಿನ ಸಾದಿ ಎಂಚಿನ ಪರಮಾತ್ಮ ಪಂಡ ಏರೆ ನಿಜವಾಯಿನ ಗೋವಿಂದೆ ಓಲುಲ್ಲೆ ಪಡೆದು ಆರು ತಿಗಲೆ ಬೊಟುದು ಪನರೆ ತಾಕತ್ತು ಇತ್ತಿನಂಚಿನ ಒಂಜಿ ವ್ಯಕ್ತಿ ಬನ್ನಂಜೆ ಗೋವಿಂದಾಚಾರ್ಯ. ಇನಿ ಎಂಕ್ ಈ ಒಂಜಿ ಯೋಗ ಭಾಗ್ಯ ದಾಯತಿಕದನು ಕೇಂಡ ಅಕ್ಕ ವೀಣಕ್ಕ ಕಾಂಡೆ ಪುಲ್ಯ ಕಾಂಡೆ ತಿಕಿಸಾತಗ ಪಂಡೇರು ಋಣಾನುಬಂಧ ಪಂಡದು. ಗೋವಿಂದಾಚಾರ್ಯರು ಬೇತೆ ಓಲ್ಲ ಇಜ್ಜೆರು ಏನಲ್ಪ ಎಕಡೆ ತರೆ ತೂಂಕುಣೊಂಜಿ ಚೂರು ನಿದ್ರೆದ ಲೆಕ್ಕ ತರೆ ತೂಂಕುನಗ ಟಪ್ಪ ಆರ್ಯಂಕ ಎಚ್ಚರಿಗೆ ಕೊರಲೆಕ್ಕ ಆರ್ನ ನಿರೆಲು ತೋಜಿಂಡು ಬನ್ನಂಜೆ ಗೋವಿಂದಾಚಾರ್ಯರು ಮಿತ್ರದು ನಮ್ಮನ್ನು ತೂವೊಂದುಲ್ಲೇರು, ನಮ್ಮ ನಡುಟ್ಟುಲ್ಲೇರು, ವೀಣಕ್ಕನ ಕಾಚಿ ಕನ್ನಡ ತೋಜುವೇರು ಬನ್ನಂಜೆ ಗೋವಿಂದಾಚಾರ್ಯರು ಪನ್ಪಿನಂಚಿನ ಪಾತೆರಳುನು ಆ ಪಂಡೊಂದು. ಇನಿ ಸಾರತ್ತ ವರ್ಮನುತ್ತ 82 89 ಮಂಗಳೂರು ಯೂನಿವರ್ಸಿಟಿ ಎಂಕುಲು ಕಲ್ತೊಂದುಪ್ಪುನಂಚಿನ ಸುರುತ್ತ MA ಕ್ಲಾಸ್ದ ಪೊರ್ತುಡು ಗೋವಿಂದಾಚಾರ್ಯ ಯೂನಿವರ್ಸಿಟಿಗೆ ಉಪನ್ಯಾಸ ಕೊರ್ರೆ ಬತ್ತಿನಾರು. ಆರ್ನ ಉಪನ್ಯಾಸ ಆಯಿ ಬೊಕ್ಕ ಎಕಡೆ ಬೆನ್ನು ಹಿಡಿದು ಬನ್ನಂಜೆಯವರ ಬೆನ್ನು ಹಿಡಿದು ಒಂದು ಪಂಡಿನಲ್ಲ ಪಾತೆರದ ಲೆಕ್ಕ, ಬನ್ನಂಜೆಯವರ ಕಾಲು ಹಿಡಿದು ಒಂದು ಪಂಡಿ ಲೆಕ್ಕ ಆನೆಯಾರು ಅರ್ನ ಕಾರು ಪತ್ತದಿನಾಯೇ ಐಡ್ದು ಬೊಕ್ಕ ಬನ್ನಂಜನ ಉಪನ್ಯಾಸ ಓಲುಂಡು ಪ್ರವಚನ ಓಲುಂಡು ಅಡೆಪೋಪಿನಂಚಿನ ಒಂಜಿ ಮರಳು ಎಂಕ್ ಸುರುವಾಂಡು. ಪಾವಂಜದ ಕೃಷ್ಣ ಭಟ್ರೆಡೆ ಆರು ಬತದು ರಡ್ಡು ಮೂಜಿ ದಿನ ಕುಲೊಂದಿತ್ತಿನಂಚಿನ ಪೊರ್ತುಡು ಆರು ಅವಳು ಉಪ್ಪುನಗ ವಾಸು ಭಟ್ರನ ಅಮ್ಮೇರಿ ಕೃಷ್ಣ ಭಟ್ರೆ ಸಂಕ ಮಾರ್ಗೊಂಜಿ ಫೋನ್ ಮಲ್ಪುಲ ಬನ್ನಂಜೆ ಬೈದೇರೆ ಎಂದು ಪನ್ಲಾ ಪಂಡ ಯಾನದೆಗೆ ಬಲ್ತೊಂದಿತ್ತೆ. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಂಜಿ ಗಂಟೆ ಅರೆಗೆ ಪುರ್ಸತ್ತು ಉಪ್ಪುನಗ ಪಾತೆರ್ದು ಬರೊಂದಿತ್ತೆ, ನೆರೊಂದಿತ್ತೇರು, ಜೋರು ಮಲ್ತೊಂದಿತ್ತೇರು. ಐತ ಒಟ್ಟುಗು ಎಂಕಲ್ನ ಸಂಶೋಧನಾ ಪ್ರಬಂಧನು ತೂವೊಂದಿತ್ತೇರು. ಮಾಯ ಮತ್ತು ಜೋಗ ಪನ್ಪಿನಂಚಿನ ಒಂಜಿ ಬೂಕೊನು ಪ್ರಿಂಟ್ ಅಚ್ಚಿ ಮಲ್ಪುನಂಚಿನ ಪೊರ್ತುಡು ಬನ್ನಂಜೆದಾರಡ ತೊಜಪಾನಗ ಅವು ದೈವಲೆಗೆ ಸಂಬಂಧ ಇತ್ತಿನಂಚಿನ ಪುಸ್ತಕ ರಡ್ಡಿ ಗೌಜಿ ಮಲ್ತೇರೆ ಎಂಕ್ ಇನೇವು ಅಗತ್ಯ ಅದು ಬೋಡು ನಂಕ್ ದಾಯ ಪಂಡ ಇನಿ ಬನ್ನಂಜೆ ಇಜ್ಜರತ್ತ ಪನ್ಪಿನಂಚಿನ ಒಂಜಿ ಆ ಪೋಡಿಗೆ ಎಂಕ ಒಂದುಂಡು ದಾಯ ಎಂದು ಪನ್ನಗ ಇನಿ ಸಮಾಜೋಡು ಸತ್ಯ ಪನ್ಪಿನಾಯೆ ತತ್ತದು ಪೋಯಿನಂಚಿನ ಈ ಕಾಲೋಡು ನಂಕ್ ಬನ್ನಂಜೆನ ಉಪನ್ಯಾಸ ಮಾತ್ರ ನಂಕಿತ್ತೆ ಮಾರ್ಗದರ್ಶನ ಅಂದ ಎಂಕ್ ತೋಜೊಂದುಂಡು. ಏರ್ಲ ಸತ್ಯನು ಪನರೆ ಪೋಡಿನ ಕುಲತ್ತಂದೆ ಸತ್ಯನು ಇತ್ತಿಲೆಕ ಪನ್ಪಿನ ಕುಲು ಇನಿ ನಂಕ್ ತಿಕ್ಕಂದಿನಂಚಿನ ಕಾಲೋಡು ಆನಿ ಎಂಕ ಆರು ಪಂಡೇರು ಒಂಜಿ 20 ವರ್ಷದ ಪಿರ ಒಂದು ಅರೆನೆಯಾನು ತಿಕ್ಕೊಂದಿತ್ತಿನಂಚಿನ ಪೊರ್ತುಡು ಪಂಡೇರು ಈರು ಇಂಚ ತಪ್ಪು ಬರೆಯರೆ ಬಲ್ಲಿ ದಾಯಗಿಂದು ಪನ್ನಗ ಸಮಾಜೋಡು ತಪ್ಪು ಸಂದೇಶ ನಮ್ಮ ಕುರ್ಲೆ ಕಾಪುಂಡು ಸರಿಟ್ಟು ತೆರಿದು ಬರೆವೋಡು ನಿಕಲು ಫೀಲ್ಡ್ ವರ್ಕ್ ಮಲ್ತಿ ಸಾತಿಗೆ ಯಾವಂದು ಆಯ್ತ ಸ್ವಂತ ಅನುಭವನು ನಿಕಲು ಪಡೆವೋಡು ಒಂದು ಪಂಡೇರು. ದಾಯೆ ಪಂಡ ಈ ತುಳುನಾಡು ದೈವಲೊಂದು ಪನ್ನಗ ಅವು ದೇವರೆಡ್ದು ಒಂಜಿ ಮುಟ್ಟು ದುಂಬು ಅವೇನು ನಿಕಲು ತೆರೆಯೋ ನೋಡು. ಇನಿ ನಮ್ಮ ಸಂಸ್ಕಾರ ಸಂಸ್ಕೃತಿ ದಾಯಗೆ ಹಾಳ ಒಂದುಂಡು ಒಂದು ಪನ್ನಗ ನಮ್ಮ ಸಂಪ್ರದಾಯ ಪರಂಪರೆನ ನಮ್ಮ ತಿರ್ಗಾ ಒಂದುಲ್ಲ ಅವು ಅಜತತ್ತೊಂದುಂಡು ಪನ್ಪಿನ ಪಾತೆರ ಪನ್ನಗ ಎಂಕಿ ಇನಿ ನೆಂಪಾಪುಂಡು ದೈವಾರಾಧನೆ ಅಜತತ್ತೊಂದುಂಡು ನಮ್ಮ ಮೂಲ ಸಂಸ್ಕೃತಿ ಅಜತತ್ತೊಂದುಂಡು ಅಪಗ ನಂಕ್ ಆ ಅಜ ಪತ್ತಾವುನ ಕುಲು ಏರು ಪೆಜಿ ಕೊರ್ಪಿನ ಕುಲು ಏರು ಪನ್ನಗ ಬನ್ನಂಜೆ ಆ ನೆನೆಪಾಪೇರಿ. ಸಾಧಾರಣ ಒಂಜಿ 25-30 ವರ್ಷದ ಪಿರವು ಉಡುಪಿಡೆ ಬೋಳ ಪೂಜಾರಿ ಪನ್ಪಿನಾರು ಬನ್ನಂಜನ ಪ್ರವಚನದ ಬಾರಿ ಮಲ್ಲ ಆ ಮರಲಿತ್ತಿನಂಚಿನ ಹಿರಿಯರು ಆ ಬೋಳ ಪೂಜಾರಿ ಎನ್ನಡ ಪಾತೆರೊಂದು ಪಂಡೇರು ನಮ್ಮ ನಾರಾಯಣ ಗುರು ಸಂಘಗೂ ಬನ್ನಂಜೆ ಗೋವಿಂದಾಚಾರ್ಯರು ಪ್ರವಚನಗೂ ಬತ್ತಿನೆಟ್ಟ ಹತ್ರ ಎಂಕುಲಿನಿ ದಾದಾಂಡಲ ಕಲ್ದ ಯಾನಿನಿ ದಾದಾಂಡಲ ಒಂಜಿ ಧರ್ಮದ ವಿಷಯಡು ಎಂಕ್ ತಿಳುವಳಿಕೆ ಬೈದನು ಅಂಡ ಐಕ್ ಬನ್ನಂಜೆ ಗೋವಿಂದಾಚಾರ್ಯರ ಕಾರಣ ಪಡೆದು ಬಾರಿ ಮಲ್ಲ ವ್ಯಕ್ತಿ ಹರ್ಷದ ಆ ಸ್ಥಾಪಕೆ ಹಿರಿಯರ ಬೋಳ ಪೂಜಾರಿ ಆ ಎನ್ನಡ ಪಂತಿನ ಪಾತೆರ ಎಂಕ್ ನೆನೆಪಾಪುಂಡು. ಐಡ್ದು ಬೊಕ್ಕ ಮರಣಿ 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 ಕರ್ನಿರೆಟ್ಟು ಒಂಜಿ ಎನ್ನ ಸಂಬಂಧದ ಇಲ್ಲಡೆ ಪೂಜೆಗೆ ಪೋತಿನ ಪಗ ಯಾನು ದಾಯ ಪನ್ಪೆ ಅಂದು ಕೇಂಡ ಕಾಂಡೆ ನಮ್ಮ ಹೈಕೋರ್ಟ್ದ ಜಡ್ಜ್ ಶ್ರೀಶಾನಂದರು ಪಾತೆರಿ ಬೊಕ್ಕ ಬಿಸಲೆ ಸಿಂಟಿ ಲೆಕ್ಕ ಆತಂಡು ಒವೇನು ದೆಪ್ಪೊಲಿ ಎಂದು ಪನ್ನಗ ಒಂಜಿ ಶಬ್ದಲ ನಂಕ ತಿಕ್ಕಂದು ಪುಣ್ಯೋಗಿ ಎಂಕ್ ತುಳುಟು ಪಾತೆರ್ರ ವೀಣಕ ಪನ್ನೆಟ್ಟಾತ್ರ ಪಾತೆರ್ರ ಸಾಧ್ಯ ಅಂಡು ಅವಳು ರವಿ ಎಣ್ಣೆ ಎಂದು ಉಡುಪಿದಾರು ಪಂಡೇರು ಅಲ್ಪ ನಾಲ್ ಜನ ಕುಲು ಪಾತೆರೊಂದು ಪುಡಿಯರಿಗೆ ಅಂಚ ಭಗವದ್ಗೀತೆ ಏನನ ಕಡ ಬದುಕಾಂಡು ಎಂದು ಪನ್ಪೇರು. ಭಗವದ್ಗೀತೆ ದಾಂತಿನಂಚಿನ ಈ ಲೋಕಗೂ ಸಂಬಂಧ ಇತ್ತಿನಂಚಿನ ಸಮಾಜಗೂ ಸಂಬಂಧ ಇತ್ತಿನಂಚಿನ ವಾವೊಂಜಿ ಸಮಸ್ಯೆಗಳ ಪರಿಹಾರ ದಾಂತಿನಂಚಿನ ವಿಷಯ ಓಲ ಇಜ್ಜಿ ಪಂಡದು ಆ ಭಗವದ್ಗೀತೆದ ಬಗ್ಗೆ ಬನ್ನಂಜೆ ಗೋವಿಂದಾಚಾರ್ಯ ಎಂಕಲ್ಡ ಆರು ಪ್ರವಚನೋಡು ಮಾತ್ರ ನಮ್ಮ ತಿಕಿನ ಪಗ ಆರು ಆ ಪನೊಂದಿತ್ತೇರು. ಅಂಚಿತ್ತಿನ ಬನ್ನಂಜೆ ಗೋವಿಂದಾಚಾರ್ಯನ ನುಡಿನಮನ ಮಲ್ಪುನಂಚಿನ ಒಂಜಿ ಆ ಯೋಗ ಭಾಗ್ಯ ಆ ಎಂಕಿನಿ ತಿಕಿಂಡು ಓಡೆ ಮುಟ್ಟ ಅಂದು ಪನ್ನಾಗ ನಮ್ಮ ನಮ್ಮ ಸಮಾಜ ಏತ್ ಕಟು ಉಂಡು ಒಂದು ಪನ್ನಾಗ ಒಂಜಿ ಸಂಪ್ರದಾಯ ಅಂದು ಪಂಡ ಐಡ್ದು ಪಿದಾಯಿ ಎಂಚ ಬರೋಲಿ ನರಮಾನಿ ಎಂಚ ಬದುಕೋಲಿ ಪನ್ಪಿನೆಕ್ ಒಂಜಿ ಜಿಜ್ಞಾಸೆ ಬತ್ತಿ ಸಾತಗೆ ವಾ ವಿದ್ವಾಂಸೆರಡ ಪೋಂಡಲ ಉತ್ತರ ತಿಕ್ಕಂದಿನಂಚಿನ ಪೊರ್ತುಗು ಒಂಜಿ 15 14 ವರ್ಷದ ಬಾಲೆ ಪೊಣ್ಣು ಮಗಲ್ನ ಕಂಡನೆ ತೀರ್ಪೋಯಿನಂಚಿನ ಪೊರ್ತುಡು ಅಲೆಗೆಂಚ ಬದುಕು ಕೊರಲಿ ಅರ್ನ ಅಲ್ನ ಬದುಕು ನನ ಕತ್ತಲದ ಕೋಣೆಡೆ ಪೋಪುಡ ಪನ್ಪಿನಂಚಿನ ಪೊರ್ತುಡು ಐಕೆ ಆಲು ಸಮಾಜೋಡು ನಿಜ ಒಂಜಿ ಪೊಣ್ಣು ಮಗಲಾದ ಒಂಜಿ ಅಪ್ಪೆ ಆದ ಬದುಕು ನಂಚಿನ ಸಾಮರ್ಥ್ಯ ಅಲೆಗೆ ಉಂಡು ಪಂಡದು ಐಕ್ಲ ಎಡ್ಡೆ ರೀತಿದ ಮಾರ್ಗದರ್ಶನ ಕೊರ್ದು ಅಲ್ನ ಬದುಕು ಗೊಂಜಿ ಅಲ್ನ ಸಂಸಾರ ಗೊಂಜಿ ಆ ಬದುಕು ಕೊರಿನಂಚಿನ ನಿದರ್ಶನಲು ಬೊಡುತ್ತಿನಾತು ಉಂಡು. ವಾ ರೀತಿದ ಜಡ್ಜಿ ಕೊರಂದಿನಂಚಿನ ತೀರ್ಮಾನ ಅರಡ ಉಂಡು. ನಮ್ಮ ಸಮಾಜೋಡು ರಡ್ಡೆ ಲಾ ಉಂಡು ಪನ್ಪೇರಾರು, ಒಂಜಿ ಕಾಮನ್ ಲಾ ಬೊಕ್ಕೊಂಜಿ ಹ್ಯೂಮನ್ ಲಾ. ಒಂಜಿ ಸಾಮಾನ್ಯದ ಕಾನೂನು ಒಂಜಿ ಸಂವಿಧಾನಬದ್ಧವಾಯಿನಂಚಿನ ಕಾನೂನು ಒಂಜಿ ಅಂಡ ಬೊಕ್ಕೊಂಜಿ ಮನುಷ್ಯ ಧರ್ಮಗು ಆ the ಉಲಾಯಿ ಉಪ್ಪುನಂಚಿನ ಕಾನೂನು. ಅಂಚ ಆರು ಆ ಹ್ಯೂಮನ್ ಲಾನ್ ನಂಬೊಂದು ಐಕ್ ಶಾಸ್ತ್ರದ ಚೌಕಟ್ಟು ಕೊರ್ದು ನಮ್ಮ ಆ ಪುರಾಣ ಅಂದು ಪನ್ನಾಗ ಅವು ಅವೇನು ಸುಳ್ಳುಡು ಏರು ಪನ್ಪೆ ಆ ಪುರಾಣಗು ಏರು ಬೇಲಿ ಪಾಡುವೆ ಪೊರ್ಲುಡು ಅವೇನು ಪನರೆಪೋದು ಸುಳ್ಳು ಪಡೆದು ಪುರಾಣಗು ಏರು ಬೇಲಿ ಪಾಡುವೆ ಐಡ್ದು ನಮ್ಮ ಪಿದೈ ಬರುಡು ಪುರಾಣೋಡು ಇತ್ತಿನ ಸತ್ಯೋನು ನಂಗೆ ಪನರೆ ತೆರೆಯಿಂದ ಮಾತ್ರ ಅವು ನಿಜವಾಯಿನ ಉಪನ್ಯಾಸ ಅವು ನಿಜವಾಯಿನ ಪ್ರವಚನ ಆ ಪನ್ಪಿನೇನು ಪನೊಂದು ಎಂಕೆ ನೆಟ್ಟೆ ಒಂತೆ ಪೊರ್ತುಡು ಒಂತೆ ಪೊರ್ತುಡು ಯಾನೆ ಕಡೆ ಸುರು ಮಲ್ಪುನಾಗ ಅಜನ ಬೆರ್ಮನ ತಮೇರಿ ಪಂಡೆ ಇಡೀ ನಮ್ಮ ಇಡೀ ಬನ್ನಂಜನ ಚರಿತ್ರೆ ಆ ಒಂಜಿ ಅಜನ ಬೆರ್ಮನ ತಮೆರಿ ಪನ್ಪಿನಂಚಿನ ತುಳು ಶಬ್ದೋಡು ಬರಡು ಅಂಡ ಎಂಕ್ ನೆಕ್ ಬನ್ನಂಜೆ ಗೋವಿಂದಾಚಾರ್ಯನ ನಿರ್ದೇಶನ ಎನ್ನ ನಾಲೈದ ಕೊಡಿಕ್ ಆರು ಕೊರ್ತಿನಂಚಿನ ಆಶೀರ್ವಾದ ಪನ್ಪಿನ ಪಾತೆರೋನು ಪನೊಂದು ಅಕೇರಿಗೆ ಅರೆಂಕ್ ಏಪಲ ಪನೊಂದಿತ್ತೇರು ಈರು ಮಂದಾರ ಕೇಶವ ಭಟ್ರನ ಮಂದಾರ ರಾಮಾಯಣ ಓದುಲೆ ಈರು ತುಳುಟ್ಟು ವಿದ್ವಾಂಸೆ ಆವಡು ಉಂದಾಂಡ ತುಳುಟ್ಟು ಈರು ಅಧ್ಯಯನ ಮಲ್ಪೋಡು ಉಂದಾಂಡ ತುಳುಟ್ಟು ಈರು ಸಂಶೋಧನೆ ಮಲ್ಪೋಡು ಉಂದಾಂಡ ತುಳುಟ್ಟು ಬರೆವಡು ಉಂದಾಂಡ ಅವೇನೊಂಚೂರು ಓದುಲೆ ಪಣದೆಂಕಿ ಏಪಲ ಪನೊಂದಿತ್ತೇರು. ಐಡ್ದು ಬೊಕ್ಕ ಯಾನೊಂಜಿ ಎತೋ ಸರ್ತಿ ಎನ್ನ ಕೈಟ್ಟು ಒಂಜಿ ಎರಡು ಮೂಜಿ ಕಾಪಿ ಮಂದಾರ ರಾಮಾಯಣದ ಕಾಪಿಲುಲ್ಲ ಅವೇನು ದಿವೊಂದು ಯಾನು ಓದೊಂದುಲ್ಲೆ. ಅಂಚಾದ ಬನ್ನಂಜೆ ಎನ್ನ ತುಳು ಬದುಕಿಗೆ ಎನ್ನ ಬರವುದ ಬದುಕಿಗೆ ಯೂನಿವರ್ಸಿಟಿಡ್ ಪ್ರೊಫೆಸರ್ ನಕಲು ಮಲ್ಪಂದಿನಂಚಿನ ಮಲ್ಲ ಬೇಲೆನು ಮಲ್ದಿನಾರು ಬನ್ನಂಜೆ. ಆರು ಯೂನಿವರ್ಸಿಟಿಗೆ ಪೋದು ಕಲ್ದಿನಾರತ್ ಆಂಡ ಯೂನಿವರ್ಸಿಟಿ ಉಪನ್ಯಾಸ ಕೊಡ್ತೇರೆ, ವಿದೇಶದ ಯೂನಿವರ್ಸಿಟಿ 22 ದೇಶೊಲೆಗೆ ಪೋದಾರು, ನಮ್ಮ ಭಾರತದ ಸಂಸ್ಕೃತಿನ ಮೆಂಚಾದೇರು. ಆತ ಮಾತ್ರ ಆತ ಯೂನಿವರ್ಸಿಟಿದ ಪ್ರೊಫೆಸರ್ನ ಕಲೆಗೆ ಆರೆ ಕಲ್ಪಾವು ನಂಚಿನ ಸಂಸ್ಕೃತ ಕಲ್ಪಾವು ನಂಚಿನ ವೇದ ಪುರಾಣ ಕಲ್ಪಾವು ನಂಚಿನ ಆ ಒಂಜಿ ಶಕ್ತಿ ಅರೆಗೆ ಬೈದು ನಂಡ ಅವು ಮಣ್ಣದ ಶಕ್ತಿ ಎಂದು ಪನ್ಪೇರು. ಎನ್ನ ಅಮ್ಮೇರು 2004 ಜುಲೈ 26 ತಾರೀಕು ದಾನಿ ತೀರು ಪೋಯರು. ಐದು ಬೊಕ್ಕ ಒಂಜಿ ತಿಂಗಳು ಬೊಕ್ಕ ಕೃಷ್ಣ ಭಟ್ರೆಡೆ ಆರು ಬನ್ನಗ ಯಾನು ಒಂಜಿಯನ್ನ ಸಮಸ್ಯೆನು ಪತೊಂದು ಗೋವಿಂದಾಚಾರ್ಯಡ ಪೋಯೆ ದಾದ ಪಂಡೆ ಅಂದು ಪನ್ನಗ ಅಮ್ಮೇರು ಪದ್ಮಾವತಿ ಆಸ್ಪತ್ರೆಡೆ ಸೈಪಿನ ಪೊರ್ತುಡು ಇಡೀ ದಿನ ಓಂ ಓಂ ಒಂದು ಪನೊಂದಿತ್ತೇರು, ಓಂಕಾರ ಮಂತ್ರ ಪನೊಂದಿತ್ತೇರು, ಆರು ಹೆಬ್ಬೆಟ್ಟು ಪಾಡೊಂದಿತ್ತಿನಾರು, ಬಂಗೊಗೊಂಜಿ ದಸ್ಕತ್ತು ಪಾಡೊಂದಿತ್ತಿನಾರು, ಅಂಚಿನಾರು ಆರು ಓಂಕಾರ ಎಂಚ ಪಂಡೇರು. ಐಕ ಆರು ಪಂಡೇರು ಒಂದು ಬಾರಿ ನಂಕ್ ನೆನಪುದಿ ಓಡಾಯಿನ ಕೃಷಿ ಬದುಕಲ ಋಷಿ ಬದುಕಲ ಆಧ್ಯಾತ್ಮಲ ಒಂಜೆಕ್ಕೊಂಜಿ ಸಂಬಂಧ ಉಂಡು. ಒಂದು ದಪ್ಪುನಗ ಎರ್ಲೆಗೆ ಕಾಯಕವೇ ಕೈಲಾಸ ಅಂದ್ ಪಂಡಿಲೆಕ ದಪ್ಪುನಗ ನಮ್ಮ ಎರ್ಲೆನು ಮಾದಾನಗ ಓಂ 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 ಒಂದು ಪನ್ಪ. ಆ ಓಮುಡು ಉಂಡು ಆ ಕಾರ್ಯೋಡು ಕೃಷಿತ್ತ ಕಾರ್ಯೋಡು ನಂಕ್ ಆ ವೇದ ಉಂಡು, ಉಪನಿಷತ್ತು ಉಂಡು, ಐಟ್ ರಾಮಾಯಣ ಮಹಾಭಾರತದ ಸತ್ವಲು ಆ ಮಣ್ಣಿಡ್ದು ಬೈದಿನ ಎನ್ನ ಉಲೈದ ಶಕ್ತಿಲ ಉಂದು ಯಾನು ಶಾಲೆಡ್ ಕಲ್ದಿನತ್ ಎನ್ನ ಉಲ ಹಿಡ್ದು ಬೈದಿನ, ಎನ್ನ ವಂಶೊಡ್ದು ಬೈದಿನ, ಎನ್ನ ದೇವೆರೆಡ್ದು ಬೈದಿನ ಅಂದು ಪಂಡೇರು. ಆತು ಪಂಡದು ಆರೆ ಮಂದಾರ ಕೇಶವ ಭಟ್ರನ ಉಲ್ಲೇಖ ಮಲ್ದಿನೆ ಕಾತ್ರ ಅರೆನ ನೆಂಪುನು ಮಲ್ತೊಂದು ಪುನೆ ಕಾತ್ರ ಮಂದಾರ ಕೇಶವ ಭಟ್ರೊಂಜಿ ಪಾತೆರ ಪಂತೇರು ಬನ್ನೆಂಜದಾರೆಗೆ ಬೊಕ್ಕರಯಾನ ಅರೆಗೆ ನಮನ ಮಲ್ತೊಂದು ಆರ್ನ ಮಾತ ಬೂಕುಲೇನು ಓದು ನಂಚಿನ ಒಂಜಿ ಯೋಗ ಎಂಕ್ ಬರಡೆ ಬನ್ನಂಜೆನ ಆ ಉಲೈತ್ತಿನಂಚಿನ ಗೋವಿಂದೆ, ಉಲೈತ್ತಿನಂಚಿನ ಗೋವಿಂದೆ ನಮ್ಮ ಉಲೈಡು ಗೊಬ್ಬೊಂದುಪ್ಪಡೆ ಅಪಗ ಮಾತ್ರ ನಮ್ಮ ಸಂಸ್ಕೃತಿದ ಬಗ್ಗೆ ನಂಕ್ ನಮ್ಮ ದೇವರನ ಬಗ್ಗೆ ನಂಕ್ ಮೋಕೆ ಬರ್ರೆ ಸಾಧ್ಯ ಉಂಡು. ಇನಿಕ್ ಭಾರತದಂಚಿನ ಶ್ರೀಮಂತ ರಾಷ್ಟ್ರ ಬೊಕ್ಕೊಂಜಿ ಇಜ್ಜಿ ಪಡೆದು ಇಡೀ ವಿಶ್ವ ಪನ್ಪುಣುಂದಾಂಡ ನಮದಾಯಗೆ ಬನ್ನಂಜೆನ ತಾದಿಡು ಪೋವರೆ ಬಲ್ಲೆ ಆಂಡ ಸಾದಿ ತಪ್ಪಂದಿಲೆಕ ಬನ್ನಂಜೇರ್ನ ಪ್ರವಚನಲೇನು ಕೇನೊಂದು ಪೋಕ ಪನೊಂದು ಮಂದಾರದ ಕರ್ತುಲು ಪಂತೇರು. ಆಯ ರೂಪುಲ ದಾಂತಿ ಬಣ್ಣ ಲಚ್ಚನ ದಾಂತಿ ಆಜಂದಿ ತೋಜಂದಿ ಮಾಜಂದಿ ವರ್ಮೆಲ ದಿಂಜೊಂದಿ ನೀಳಿ ಕೈಕ್ ಎಕ್ಕಂದಿ ಸೊರ್ಕಂದಿ ಸಿರ್ಕಂದಿ ಪುರ್ಕಂದಿ ಮುರ್ಕಂದಿ ಬಚ್ಚಂದಿ ಬಾಡಂದಿನ ದಾದನ ಒಂಜಿ ಉಂಡು ಈ ಲೋಕ ಪನ್ಪಿನ ಮಲ್ಲ ಬಿತ್ತು ತನೆ ಆದ ಅಣಿಲೆದರಿದು ಅವು ತೆಗಿಲೆ ಕೊರ್ದು ಬೇರುಕೊಂದು ಪೀಂಕದು ಭೂಮಿಗೆ ಜಪ್ಪುನಗ ಅವು ದಾದಂದು ಪನರೆ ತೆರಿಯಂದೆ ಉಂದೇ ಬೇರು ಉಂದೇ ಬೇರು ನಂಬುಲೆ ನಂಬುಲೆ ಎಂದು ಪಂಡೇರು. ಅವೇನು ತುಯ್ನ ಕೊಲು ಕೇಂಡಿನ ಕೊಲು ದೇಬೇರು ದೇಬೇರು ಎಂದು ಲೆತ್ತೆರು. ಅವು ದೇಬೇರಾಂಡು ಅವೇ ಧರ್ಮ. ಆ ಬಿತ್ತು ಅವು ಅಣಿಲೆ ದರಿವು ನೆಡ್ದು ಮಿತ್ತದ ಧರ್ಮ ಇಜ್ಜಿ. ಪೇರೆರ್ಕಿ ಕೆರ್ಂದೆಲ್ದ ಅಡಿಟ್ಟು ಬಾಲೆ ಕಂಜಿ ಬೀಲ ದೆರ್ತದ ಉರ್ಕು ಉಲ್ಲಾಸಡು ಕೆರ್ಂದೆಲಿಗೆ ಗುದುದು ತಿನ್ಪಿಲೆಕ ತೂಂಕು ತೊಟ್ಟಿಲಿಡು ಜೆತೊಂದು ಪುರುಬಾಲೆ ಮಂಜೊಲ್ದ ಕೊಂಬುದಂಚಿನ ತನ್ನ ಕೊಂಬ ಬಿರಲಿನ ಜುಂಬೊಂದು ಸುಕೋಟ್ಟು ಉಪ್ಪುಲೆಕ ಉರ್ಕು ಉಲ್ಲಾಸಡು ಉಪ್ಪುಲೆಕ ನರಮಾನ್ಯನ ಉಡಿ ಉಡಲಡು ಬುಡಿ ಉಡಲಡು ಗೊಬ್ಬುನ ಉಸುಲು ಅವು ನಿಜವಾಯಿ ನಂಚಿನ ದೇವೆರ. ಆ ಉಸುಲು ಏಪ ಮುಟ್ಟ ಉಂಡ ಆನಿ ಮುಟ್ಟ ನಮ ಧರ್ಮ ಪತೊಂದು ದೇವರೇನು ಪತೊಂದು ಬದುಕು ಪನ್ಪಿನ ಪಾತೆರನು ಪತೊಂದು ಬನ್ನಂಜೆಗೆ ಸ್ವಲ್ಪದ ನುಡಿ ನಮನನು ಅರ್ಪಣೆ ಮಲ್ತೊಂದು.